ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಕೂಡ ಇಲ್ಲಿ ವಿನಂತಿ ಆಡುವ ಆಟಕ್ಕೆ ಎಲ್ಲರೂ ಕೂಡ ಗಪ್ಚುಪ್ ಅನ್ಬೇಕಾಗಿದೆ. ಜೊತೆಗೆ ಇಲ್ಲಿ ವಿನಂತಿ ಪ್ರಾಣ ಕಳ್ಕೊಳ್ಳೋಕೆ ಹೋದ್ರೆ ಆತ ಕಡೆ ಭದ್ರಂಗೆ ನಿಜಕ್ಕೂ ಕೂಡ ಕೈಗೆ ಕೋಳ ಬೀಳ್ತದೆ. ಪೊಲೀಸವರು ಮನೆಗೆ ಬಂದಿದ್ದಾರೆ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನು ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭದ್ರ ತಾನು ಮಾಡಿದ ತಪ್ಪಿಗೆ ಇವತ್ತು ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇತ್ತ ಕಡೆ ವಿದ್ಯಾ ಏನಾಗಿದೆ ಮನೆಯಲ್ಲಿ, ಯಾಕೆ ಎಲ್ಲರೂ ಕೂಡ ಒಂದು ರೀತಿ ಇದ್ದಾರೆ? ಭದ್ರೇಗೌಡರು ಕೂಡ ಖುಷಿ ಆಗಿಲ್ಲ. ಇವತ್ತು ಅವರ ಬರ್ಡೇ ಇತ್ತು, ಖುಷಿ ಇಲ್ಲದೆ ನಿಜಕ್ಕೂ ಕೂಡ ಸಂಕಟ ಪಡ್ತಿದ್ದಾರೆ. ಇದು ಯಾವ್ದನ್ನು ಕೂಡ ನೋಡೋಕ್ಕಾಗ್ತಿಲ್ವಲ್ಲ ನನ್ನಿಂದ, ಏನಾಗಿರ್ಬೋದು ಏನು, ಎಲ್ಲರೂ ಕೂಡ ಒಂದು ವಿಷಯನ ನನ್ನಿಂದ ಮುಚ್ಚುತ್ತಿರುವ ಹಾಗೆ ಕಾಣಿಸ್ತಿದೆಯಲ್ಲ, ಏನಿರಬಹುದು? ಮಾವ ಯಾಕೆ ನನ್ನ ಹೊರಗಡೆ ಕಳಿಸಿದ್ರು? ಮನೆಯವರ ಮುಖದಲ್ಲಿ ಎಲ್ಲರ ಮುಖದಲ್ಲೂ ಯಾಕೆ ಆತಂಕ ಎದ್ದು ಕಾಣ್ತದೆ, ಏನಾಗಿರಬಹುದು ಅಂತ ಹೇಳಿ ಅದ್ರ ಬಗ್ಗೆನೇ ವಿದ್ಯಾ ಯೋಚನೆ ಮಾಡ್ತಿದ್ದಾಳೆ. ಇತ್ತ ಕಡೆ ಶಿವರಾಮೇಗೌಡರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಒದ್ದಾಡ್ತಿದ್ದಾರೆ ಏನು ಮಾಡಲಿ ಅಂತ. ಅದರ ನಡುವೆ ಮೌನ ಅವರು ನಿಜಕ್ಕೂ ಹೇಳ್ತೀನಿ, ಭದ್ರನ ಮೇಲೆ ಶಾಣೆ ಪ್ರೀತಿ ಇಟ್ಕೊಂಡಿದ್ದಾಳೆ ವಿದ್ಯಾ, ಯಾವುದೇ ಕಾರಣಕ್ಕೂ ವಿದ್ಯೆಗೆ ಮೋಸ ಆಗಬಾರ್ದು. ವಿದ್ಯಾ ಈ ಮನೆಗೋಸ್ಕರ ನಮ್ಗಳಿಗೋಸ್ಕರ ಏನೆಲ್ಲ ಮಾಡ್ತಾಳೆ, ಜೊತೆಗೆ ಈ ಮನೆಗೋಸ್ಕರ ನಿಮಗೋಸ್ಕರ ಬೇಕಿದ್ರೆ ಜೀವ ಕೊಡೋಕ್ಕೂ ಕೂಡ ರೆಡಿ ಆಗಿದ್ದಾಳೆ. ಅಂತ ಹೆಣ್ಮಕ್ಳಿಗೆ ಅನ್ಯಾಯ ಆಗಬಾರ್ದು. ಭದ್ರನ ಮೇಲೆ ಜೀವನ ಇಟ್ಕೊಂಡಿದ್ದಾಳೆ. ನಿಜವಾಗ್ಲೂ ಒಂದು ಆಗಬಾರ್ದ ಘಟನೆ ನಡೆದು ಹೋಗಿದೆ. ಹಾಗಂದ ಮಾತ್ರಕ್ಕೆ ವಿದ್ಯಾಗೆ ಯಾವುದೇ ಕಾರಣಕ್ಕೂ ಅನ್ಯಾಯ ಮಾಡಬೇಡಿ ಅಂತ ಹೇಳಿ ಶಿವರಾಮೇಗೌಡ್ರ ಹತ್ರ ಮೂರ ಮೌನ ಅವರು ಹೇಳ್ತಿದ್ದಾರೆ. ಇತ್ತ ಕಡೆ ಶಿವರಾಮೇಗೌಡ್ರಿಗೂ ಕೂಡ ಹೆಂಡತಿ ಹೇಳ್ತಿರೋ ಮಾತು ಸರಿ ಅಂತಾನೆ ಅನ್ನಿಸ್ತದೆ. ಇದನ್ನು ಸಾವಿತ್ರಿ ಕೇಳಿಸ್ಕೋತಾರೆ. ನಾನಿಲ್ಲಿ ಆಡಬಾರ್ದು ನಾಟಕ ಎಲ್ಲ ಮಾಡ್ತಾ ಇದ್ದೀನಿ, ನನ್ನ ಮಗಳು ಮದುವೆ ಭದ್ರನ್ ಜೊತೆ ಆಗಬೇಕು ಅಂತ. ಆದರೆ ಇಲ್ಲಿ ಅದಕ್ಕೆ ನೋಡಿದ್ರೆ ಅಣ್ಣನ ಕಿವಿ ಉತ್ತಿದಾರ. ಹೋ, ನನ್ನ ಮಗ್ಳಿಗೆ ಅನ್ಯಾಯ ಆದರೂ ಪರವಾಗಿಲ್ಲ, ವಿದ್ಯಂಗೆ ಅನ್ಯಾಯ ಆಗಬಾರ್ದು ಅಂತ ಹೇಳ್ಕೊಡ್ತಿದ್ರ. ನೋಡ್ತಾ ಇರಿ ಏನು ಮಾಡ್ತೀನಿ ನಾನು ಅಂತ ಅಂತ ಅಂದ್ಕೊಂಡಿದ್ದೆ. ಸಾವಿತ್ರಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರು, ಚಿಕ್ಕಪ್ಪ ಎಲ್ಲರೂ ಕೂಡ ಮತ್ತೆ ಪಂಚಾಯತಿಗೆ ಸೇರಿದ್ದಾರೆ. ಮನೆಯವ್ರು ಎಲ್ಲರೂ ಕೂಡ ಇದ್ದಾರೆ. ಇತ್ತ ಕಡೆ ಸಾವಿತ್ರಿ ಮತ್ತು ವಿನಂತಿ ಕೂಡ ಬರ್ತಾರೆ. ತದನಂತರ ಇಲ್ಲಿ ಇವರು ಬರೋಕ್ಕೂ ಮುನ್ನನೇ ಇಲ್ಲಿ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿರೋ ಸಮಯಕ್ಕೆ ಈ ಕಡೆ ಈಶ್ವರಿ ಕೂಡ, ಏನು ಮಾಡ್ತೀರ ಮಾವ, ನೀವು ಒಂದು ದಿನ ಟೈಮ್ ಕೇಳಿದ್ರೆ ಈಗ ಬೆಳಿಗ್ಗೆ ಆಗಿದೆ, ಇವಾಗ ನೀವು ನಿಮ್ಮ ನಿರ್ಧಾರವನ್ನು ಹೇಳಬೇಕಾಗಿದೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಸಾವಿತ್ರಿ ಮಗಳು ವಿನಂತಿಗೆ ಅನ್ಯಾಯ ಆಗಬಾರ್ದು. ಇಲ್ಲಿ ಭದ್ರನಿಂದ ವಿನಂತಿ ಬದುಕು ಹಾಳಾಗಿರೋದ್ರಿಂದ ನೀವು ವಿನಂತಿ ಜೊತೆ ಭದ್ರನ ಮದುವೆ ಮಾಡಿಸ್ಲೇಬೇಕು ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಪೊಲೀಸವರು ಎಂಟ್ರಿ ಕೊಡ್ತಾರೆ. ಪೊಲೀಸವರು ಎಂಟ್ರಿ ಕೊಡ್ತಿದ್ದಾಗನೇ ಎಲ್ರಿಗೂ ಕೂಡ ಆಘಾತ ಆಗತ್ತೆ. ಏನಪ್ಪ ಇದು, ನಮ್ಮನೇಲಿ ನಮ್ಮದೇ ಆದ ವಿಚಾರಗಳು ನಡೀತದ, ಇಂಥ ಸಮಯದಲ್ಲಿ ಪೊಲೀಸವ್ರು ಯಾಕೆ ಬಂದರು ಅಂತ. ಅದೇ ಕಾರಣಕ್ಕೆ ಶಿವರಾಮೇಗೌಡರು ಯಾರು ನಿಮ್ಮನ್ನು ಕರೆದದ್ದು, ಈಗೇನು ಬರೋದು ಬೇಡ, ನೀವು ಹೊರಡಿ ಅಂತ ಹೇಳ್ತಾರೆ. ಜೊತೆಗೆ ಏನು ವಿಷಯ ಆಯಿತು ಬರೋದಕ್ಕೆ, ನಾನು ಆಮೇಲೆ ನೋಡ್ತೀನಿ ಅಂತ ಕೂಡ ತಿಳಿಸ್ತಾರೆ ಶಿವರಾಮೇಗೌಡರು. ಇಲ್ಲ ಸಾಹೇಬ್ರೆ, ನಾವಿಲ್ಲಿಗೆ ಬಂದಿರೋದಕ್ಕೆ ಕಾರಣ ನಿಮಗೇನೋ ವಿಷಯ ತಿಳಿಸ್ಬೇಕು, ನಿಮ್ಮ ಸೆಕ್ಯೂರಿಟಿ ಅನ್ನೋ ಕಾರಣಕ್ಕಲ್ಲ, ನಮಗೆ ಕಂಪ್ಲೇಂಟ್ ಬಂದಿದೆ, ಅದಕ್ಕೋಸ್ಕರನೇ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಕಂಪ್ಲೇಂಟ್ ಬಂದಿದೆಯಾ ನಮ್ಮ ಮನೆಯವರ ಮೇಲೆ ಅಂತ ಹೇಳಿ ಶಿವರಾಮೇಗೌಡರು ಕೇಳಿದಾಗ, ಹೌದು ನಿಮ್ಮ ಮನೆಯವ್ರ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ವಿನಂತಿ ಅನ್ನೋರು ಭದ್ರ ಅನ್ನೋರ ಮೇಲೆ, ಭದ್ರ ಅವರನ್ನು ಅರೆಸ್ಟ್ ಮಾಡಬೇಕಾಗಿದೆ, ಅದಕ್ಕೋಸ್ಕರನೇ ನಾವಿಲ್ಲಿಗೆ ಬಂದಿರೋದು ಅಂತದಾಗಿ ಇಡೀ ಮನೆ ತಪ್ಪಿಬಾಗತ್ತೆ. ಸಾವಿತ್ರಿ ಮತ್ತು ವಿನಂತಿಯವ್ರು ಬರ್ತಾರೆ. ಏನಮ್ಮ ಸಾವಿತ್ರಿ, ಎಂಥ ಕೆಲಸ ಮಾಡಿಬಿಟ್ಟ, ಇದು ಮನೆ ವಿಷಯ, ಹೊರಗಡೆ ಹೋಗಬಾರ್ದು ಅಂತ ಹೇಳಿದ್ವಲ್ವ, ಆದರೂ ಕೂಡ ಯಾಕೆ ಇಂಥ ತಪ್ಪನ್ನು ಮಾಡ್ದ ಅಂತ ಚಿಕ್ಕಪ್ಪ ಮತ್ತು ಶಿವರಾಮೇಗೌಡರು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೇನು ಮಾಡೋಕ್ಕಾಗತ್ತೆ, ನನ್ನ ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದಮೇಲೆ ನಾನು ಇದನ್ನೇ ಮಾಡಬೇಕಾಗಿತ್ತಲ್ವ, ಅದೇ ಕಾರಣಕ್ಕೆ ನಾನು ಇದನ್ನು ಮಾಡಿದ್ದೀನಿ ಅಂತ ಹೇಳಿ ಸಾವಿತ್ರಿಯವರು ಹೇಳ್ತಾರೆ. ಈ ಕಡೆ ವಿನಂತಿ ಕಣ್ಣೀರು ಹಾಕ್ತಾ ನಿಂತ್ಕೊಂಡಿರ್ತಾಳೆ. ಆಗ ಇಲ್ಲಿ ಶಿವರಾಮೇಗೌಡರು ಬಂದಿದ್ದ, ನೋಡಿ ಇನ್ಸ್ಪೆಕ್ಟರ್, ಇದು ನಮ್ಮ ಮನೆ ವಿಷಯ, ನಾವು ಇದನ್ನೆಲ್ಲ ನೋಡ್ಕೋತೀವಿ ಅಂತ ಹೇಳ್ತಾರೆ. ಇಲ್ಲ ಸರ್, ನಮಗೆ ಕಂಪ್ಲೇಂಟ್ ಲಾಂಚ್ ಆಗಿದೆ, ನಾವು ಖಂಡಿತವಾಗ್ಲೂ ಕೂಡ ಆ್ಯಕ್ಷನ್ ತಗೊಳ್ಳೇಬೇಕು, ಕೇಸ್ ಕೂಡ ಫಿಟ್ ಆಗಿದೆ ಅಂತ ಹೇಳ್ತಾರೆ. ನಾವು ನಿಮ್ಮ ಹೈಯರ್ ಅಥಾರಿಟೀಸ್ ಹತ್ರ ಮಾತನಾಡ್ತೀವಿ ಅಂತ ಶಿವರಾಮೇಗೌಡರು ಹೇಳಿದಾಗ, ಇಲ್ಲ sir, F I R book ಆಗಿಬಿಟ್ಟಿದೆ, ಯಾವುದೇ ಕಾರಣಕ್ಕೂ ಕೂಡ ನೀವು ಈ ಕೇಸನ್ನು ಮತ್ತು ವಾಪಸ್ ತಗೊಳ್ಳೋಕ್ಕಾಗಲ್ಲ, ಕೋರ್ಟಲ್ಲೇ ನೀವು ಡೀಲ್ ಮಾಡಬೇಕಾಗತ್ತೆ ಅಂತ ಹೇಳಿ ಭದ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ತಾರೆ. ಇಲ್ಲಿ ಶಿವರಾಮೇಗೌಡರು ಎಷ್ಟೇ ಕೇಳ್ಕೊಂಡ್ರು ಕೂಡ ಪೋ ಕಾನ್ಸ್ಟೇಬಲ್ಸ್ ಹೋಗಿದೆ ಭದ್ರನ ಕೈಗೆ ಕೂಡ ಹಾಕಿ ಹೇಳ್ಕೊಂಡು ಹೋಗ್ತಾರೆ. ಈ ಕಡೆ ಜೀಪ್ ಹತ್ರ ಹೋಗಿದೆ, ದಯವಿಟ್ಟು ನನ್ನ ಮಗನ ಬಿಟ್ಬಿಡಿ ದಯವಿಟ್ಟು ಅಂತ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಿದ್ದಾರೆ. ಆದರೆ ಪೊಲೀಸರು ಮಾತ್ರ ಭದ್ರನ ಕರ್ಕೊಂಡು ಹೊರಟೇ ಬಿಡ್ತಾರೆ. ಈ ಕಡೆ ಇದೆಲ್ಲವೂ ಕೂಡ ಶಿವರಾಮೇಗೌಡರು ಕಣ್ಣಂತ ಕನಸಾಗಿದೆ, ಕನಸಲ್ಲಿ ಒದ್ದಾಡ್ತಿದ್ದಾರೆ. ಈ ಕಡೆ ಮೋನಾ ಅವರು ಏನಾಯಿತು, ಯಾಕಿಷ್ಟು ಗಾಬರಿ ಆಗಿದ್ರ ಅಂದಾಗ, ಈ ರೀತಿ ನನ್ನ ಮಗನಿಗೆ ಪೊಲೀಸವ್ರು ಬಂದು ಅರೆಸ್ಟ್ ಮಾಡಿ ನನ್ನ ಮಗನ ಕರ್ಕೊಂಡು ಹೋಗ್ಬಿಟ್ರು, ಸಾವಿತ್ರಿ ಕಂಪ್ಲೇಂಟ್ ಕೊಟ್ಟಿದ್ಲು ಅಂತ ಹೇಳಿದಾಗ, ಇಲ್ಲ ಇಲ್ಲ, ಅವಳು ಈ ಮನೆ ಮಗಳಲ್ವಾ, ಖಂಡಿತವಾಗ್ಲೂ ನಿಮ್ಮ ವಿರುದ್ಧ ಆ ರೀತಿ ಹೋಗಿ ಕಂಪ್ಲೇಂಟ್ ಕೊಡುವುದಿಲ್ಲ, ಖಂಡಿತ ನೀವು ಅಂದ್ಕೊಂಡಾಗ ಏನೂ ಆಗೋದಿಲ್ಲ, ಎಲ್ಲ ಸರಿ ಹೋಗುತ್ತೆ, ಖಂಡಿತ ನೀವಿದ್ದ ಮೇಲೆ ನಿಮ್ಮ ಮಗನ ಅರೆಸ್ಟ್ ಮಾಡಿಸೋಕೆ ಬಿಡ್ತೀರಾ, ಖಂಡಿತವಾಗ್ಲೂ ನಮ್ಮ ಮಗನ ನೀವು ಯಾರೂ ಕೂಡ ಬಂದು ಅರೆಸ್ಟ್ ಮಾಡುವುದಿಲ್ಲ, ನೀವಿದ್ದೀರಾ ಕಾಪಾಡೋಕೆ ಅಂತ ಹೇಳಿ ಮೋನಾ ಅವರು ಧೈರ್ಯ ಕೊಟ್ಟು ಶಿವರಾಮೇಗೌಡ್ರನ್ನ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗನೇ ಈ ಕಡೆ ವಿದ್ಯಾ ಕ್ವಾಟ್ಲೆ ಮತ್ತು ಚಂಪಾನ ನೋಡಿ ಅಲ್ಲಿಗೆ ಬರ್ತಿದ್ದಾರೆ. ಈ ಕಡೆ ಕ್ವಾಟ್ಲೆ ಚಂಪಾ ಕೂಡ ಈ ಮನೆ ಹೇಗಿರಬೇಕಿತ್ತು, ಆದರೆ ಹೀಗಾಗ್ಬಿಟ್ಟಿದೆ, ನಿಜಕ್ಕೂ ಏನೇನಾಯಿತು ಅನ್ನೋದನ್ನು ನಂಬೋಕೆ ಸಾಧ್ಯ ಆಗ್ತಿಲ್ವಲ್ಲ ಅಂತ ಮಾತಾಡ್ಕೋತಿರ್ತಾರೆ. ಅಷ್ಟರಲ್ಲಿ ವಿದ್ಯಾ ಬಂದಿದೆ. ಹೌದು, ಏನಾಗ್ತದೆ ಒಳಗಡೆ, ನಿಜಕ್ಕೂ ಯಾಕೆ ಮಾವ ನನ್ನ ಮುಂದೆ ಯಾರು ಮಾತಾಡಬಾರ್ದು ಅಂತ ಹೇಳಿ ನನ್ನನ್ನು ಹೊರಗಡೆ ಕಳಿಸಿದ್ರು. ಮನೆಯಲ್ಲಿ ಭದ್ರೇಗೌಡರು ಬರ್ಡೇ ಇದೆ, ಸಂಭ್ರಮ ಸಡಗರ ಮನೆ ಮಾಡಿರ್ಬೇಕಿತ್ತು, ಆದರೆ ಸಂಭ್ರಮ ಸಡಗರಕ್ಕಿಂತ ಹೆಚ್ಚಾಗಿ ಆತಂಕ ದುಗುಡನೆ ಕಾಣಿಸ್ತದೆ. ಯಾಕೆ ಮನೆಯವ್ರು ಯಾರೂ ಕೂಡ ಖುಷಿಯಾಗಿಲ್ಲ, ಅವರ ಮುಖದಲ್ಲಿ ಸಂತೋಷ ಇಲ್ಲ. ಗೌಡ್ರು ಕೂಡ ತುಂಬ ಗಾಬರಿ ಆಗಿದ್ದಾರೆ. ಮಾವನ ಮುಖ ನೋಡಿದ್ರು ಕೂಡ ತುಂಬ ಆತಂಕದಲ್ಲಿ ಇರುವ ಹಾಗಿದೆ. ಏನಾಯಿತು ಅಂತ ಹೇಳಿ ಯಾಕೆ ಎಲ್ಲರೂ ಕೂಡ ನನ್ನಂಥ ವಿಷಯ ಮುಚ್ಚಿಡ್ತಿದ್ರ, ನನಗೆ ಯಾಕೆ ವಿಷಯ ಗೊತ್ತಾಗಬಾರ್ದು, ದಯವಿಟ್ಟು ತಿಳಿಸಿ ಅಂತ ಕೇಳ್ಕೊತಿದ್ದಾರೆ. ಅಯ್ಯೋ ಆ ರೀತಿ ಏನಿಲ್ಲ ಅಂದಾಗ, ಇಲ್ಲ ಏನೋ ಇದೆ ಹೇಳಲೇಬೇಕು, ನೀವು ನಿಮ್ಮನ್ನೇ ನಂಬ್ಕೊಂಡಿದ್ದೀನಿ ಹೇಳಿ ಅಂತ ವಿದ್ಯಾ ಹೇಳಿದಾಗ, ಅಯ್ಯೋ ಅದ ಮಾವನ ಪಕ್ಷದ ಒಂದು ವಿಷಯದಲ್ಲಿ ಏನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ಪಕ್ಷದಲ್ಲಿ, ಅದೇ ಕಾರಣಕ್ಕೆ ಮಾವ ತುಂಬ ಟೆನ್ಷನಲ್ಲಿದ್ದಾರೆ ಅಷ್ಟೆ, ಅದಕ್ಕೇನೆ ಮನೆಯಲ್ಲಿ ಈ ರೀತಿ ವಾತಾವರಣ, ಅದಕ್ಕೆ ಹೊರತಾಗಿ ಏನೂ ಇಲ್ಲ ಅದಕ್ಕೆ ಅಂತ ಹೇಳಿ ಕ್ವಾಟ್ಲೆ ಹೇಳಿದಾಗ ಈ ಕಡೆ ನಿಜವಾಗ್ಲೂ ಅದೇನಾ ಸತ್ಯ ಅಂತ ವಿದ್ಯಾ ಕೇಳಿದಕ್ಕೆ ಖಂಡಿತ ಅದಕ್ಕೆ ಅದೇನೇ ನಿಜ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮಾವನ ಫೋನ್ ಬಂತು ಅಂತ ಹೇಳಿ ಅಲ್ಲಿಂದ ಕ್ವಾಟ್ಲೆ ಎಸ್ಕೇಪ್ ಆಗ್ತಾರೆ. ನಂತರ ಈ ಕಡೆ ಚಂಪಾ ಕೂಡ ಹೊರಟೋಗ್ತಿರ್ತಾಳೆ. ನಂತರ ಚಂಪಾ ನಿಂತ್ಕೋ, ಕ್ವಾಟ್ಲೆ ಅಣ್ಣ ಹೇಳಿದ ನಿಜಾನ ಅಂದಾಗ ಹೌದೌದು ಅದೇ ನಿಜ ಅಂತ ಹೇಳ್ತಾಳೆ ಚಂಪಾ. ನಿಮ್ಮ ಮಾತನ್ನ ನಾನು ನಂಬಿದ್ದೀನಿ ಅಂತ ಹೇಳಿ ವಿದ್ಯಾ ಹೇಳಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಇಲ್ಲಿ ಶಿವರಾಮೇಗೌಡರು, ಗೋವಿಂದೇಗೌಡರು, ಸಾವಿತ್ರಿ ಮತ್ತೆ ವಿನಂತಿಯನ್ನ ಹೊರಗಡೆ ಕರ್ಕೊಂಡು ಬಂದಿದ್ದಾರೆ. ಯಾಕಣ್ಣ ಇಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಬಂದೆ ಅಂದಾಗ ಕೈ ಮುಗಿತಾರೆ ಶಿವರಾಮೇಗೌಡರು. ನೋಡುವ, ನನಗೆ ಅರ್ಥ ಆಗತ್ತೆ ಏನಾಗಿದೆ ಅಂತ, ನನ್ನ ಮನೆಯಲ್ಲಿ ಇಂಥ ಒಂದು ದೊಡ್ಡ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ, ಅಂಥ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ಇದನ್ನು ಹೇಗೆ ಬಗೆಹರಿಸ್ಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನ ಹತ್ರ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ, ಖಂಡಿತವಾಗ್ಲೂ ಮದುವೆ ಆಗದೆ ಇದ್ದಿದ್ರೆ ಏನೋ ಮಾಡಿ ಮದುವೆ ಮಾಡಿಬಿಡ್ತಿದ್ದ, ಆದರೆ ಅವನಿಗೆ ಮದುವೆ ಆಗಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊ, ನಿನ್ನ ಮುಂದೆ ಅಂಗಲಾಚಿ ಕೇಳ್ಕೊತಾ ಇದ್ದೀನಿ, ನನ್ನ ಮರ್ಯಾದೆನ ದಯವಿಟ್ಟು ಕಳೀಬೇಡ, ನನ್ನ ಮನೆ ಮರ್ಯಾದೆ ಉಳ್ಸವ, ನಿಜವಾಗ್ಲೂ ಮನೆ ಮರ್ಯಾದೆ ಹೊರಗಡೆ ಬಂದ್ಬಿಟ್ರೆ ನಾನು ಸತ್ತು ಹೋಗೋದು ಬಿಟ್ಟು ಬೇರೆ ಯಾವುದೇ ಹಾದಿ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊ. ಇನ್ನೊಂದು ಮದುವೆ ಮಾಡಿದ್ರು ಕೂಡ ಜನಗಳೆಲ್ಲ ನಿಜಕ್ಕೂ ಹೇಗೆ ಆಡ್ಕೋತಾರೆ ಗೊತ್ತಾ, ನನ್ನ ಮರ್ಯಾದೆನೇ ಹೋಗ್ಬಿಡುತ್ತೆ ಅಂತ ಶಿವರಾಮೇಗೌಡರು ಕೈ ಮುಗ್ದು ತಂಗಿ ಹತ್ರ ಅಂಗಲ ಹಚ್ತಿದ್ದಾರೆ. ಸಾವಿತ್ರಿ ಅವ್ರಿಗೆ ಗೊತ್ತಾಗ್ಬಿಡತ್ತೆ. ಈ ಕಡೆ ಗೋವಿಂದೇಗೌಡರು ಕೂಡ ನೋಡು, ಆ ಅಣ್ಣ ಯಾಕೆ ಕೈ ಮುಗ್ದು ಕೇಳ್ಕೊತಿದ್ದಾನೆ ಅಂತ ನಿಮ್ಗೆ ಅರ್ಥ ಆಗ್ತಿಲ್ವಾ, ನಿಜಕ್ಕೂ ಕೂಡ ಅಣ್ಣ ಈ ಮದುವೆ ಮಾಡೋಕೆ ಸಾಧ್ಯ ಇಲ್ಲ, ಅವ್ನಿಗೆ ಏನು ಬೇಕಿದ್ರು ನಿನಗೋಸ್ಕರ ಮಗಳಿಗೋಸ್ಕರ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ, ಅವನ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊ ಅಂತಿದ್ದಾಗಲೇ ಸಾವಿತ್ರಿಗೆ ಗೊತ್ತಾಗತ್ತೆ ಇವರು ನನ್ನ ಮಗಳ ಮದುವೆನ ಮಾಡ್ಸಲ್ಲ ಅಂತ. ಅಷ್ಟರಲ್ಲಿ ವಿನಂತಿ ಫುಲ್ ಸ್ಪಾಂಟೇನಿಯಸ್ ಆಗಿ ಥಿಂಕ್ ಮಾಡಿಬಿಡ್ತಾರೆ. ಥಿಂಕ್ ಮಾಡಿದ್ದೆ ಅಲ್ಲಿಂದ ಓಡಿ ಹೋಗ್ತಾಳೆ. ಓಡಿ ಹೋಗುತ್ತೆ ಅಲ್ಲಿ ದಾರಿಗೆ ಅಡ್ಡ ನಿಂತ್ಕೋತಾಳೆ. ಎಲ್ಲರೂ ಕೂಡ ಆತಂಕದಲ್ಲಿ ಹೋಗ್ತಿದ್ದಾರೆ, because lorry ಬರ್ತದ, ಇನ್ನೇನೋ ಲಾರಿ ಬಂದು ಗುದ್ದಬೇಕು. ಅಷ್ಟರಲ್ಲಿ ಶಿವರಾಮೇಗೌಡರು ಎಳ್ಕೊಂಡ್ಬಿಡ್ತಾರೆ. ಯಾಕೆ ಮಾವ ನನ್ನನ್ನು ಕಾಪಾಡಿದ್ರಿ, ಯಾಕೆ ಕಾಪಾಡಬೇಕಾಗಿತ್ತು ನೀವು ಅಂತ, ಏನಮ್ಮ ಆಗಿದೆ, ನನಗೆ ಜೀವ ಹೋಗಿದ್ರೆ ಏನು ಮಾಡಬೇಕಿತ್ತು, ಯಾಕೆಂತ ನಿರ್ಧಾರ ತಗೊಳಕ್ ಹೋದೆ ನೀನು ಅಂತ ಶಿವರಾಮೇಗೌಡರು ರೊಚ್ಚಿಗೆದ್ದು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೇನು ಮಾಡಬೇಕಿತ್ತು ಮಾವ, ನೀವೇನೋ ಎಲ್ಲನೂ ಕೂಡ ಮರ್ತ್ಬಿಡಿ ಅಂತ ಹೇಳ್ತಿದ್ರ, ಸರಿ ಆಯಿತು, ನಿಮ್ಮೆಲ್ಲಿರೋ ಗೌರವ ಮರ್ಯಾದೆ ಅಭಿಮಾನಕ್ಕೆ ನಾವು ಮರ್ತು ಬಿಡ್ತೀವಿ ಋಣಕ್ಕೆ ಅಂತಾನೆ ಅನ್ಕೊಳ್ಳೋಣ. ಒಂದು ಮೂರು ದಿನ ಆಗತ್ತೆ, ನಾಲ್ಕನೇ ದಿನ ನೀವು ನನ್ನನ್ನು ಯಾರಿಗೋ ಕೊಟ್ಟು ಮದುವೆ ಮಾಡ್ತೀರಾ. ನಾನು ಮನಸ್ಸೇ ಇಲ್ದಿರೋ ಮನ್ಸಲ್ಲಿ ಮದುವೆ ಆಗಿ ಅವನ ಜೊತೆ ನಾನು ಚೆನ್ನಾಗಿ ಬಾಳ್ತೀನ, ಬಾಳಿದ್ರು ಒಂದಿನ ಅವನಿಗೆ ವಿಷಯ ಗೊತ್ತಾಯಿತು ಅಂದರೆ ಆಮೇಲೆ ಪರಿಸ್ಥಿತಿ ಏನಾಗುತ್ತೆ ಅಂತ ಗೊತ್ತಾ, ಅವನು ನನ್ನ ಜೀ ಜೀವಂತವಾಗಿ ಉಳಿಸ್ತಾನೆ, ಎಷ್ಟು ಚಿತ್ರಹಿಂಸೆ ಕೊಡ್ತಾನೆ, ಅವತ್ತು ಅನುಭವಿಸೋಕ್ಕಿಂತ ಇವತ್ತೇ ಸತ್ತೋಗೋದು ವಾಸಿ ಅಲ್ವಾ ಅಂತ ಹೇಳಿ ವಿನಂತಿ ಹೇಳಿದಾಗ ಶಿವರಾಮೇಗೌಡರಿಗೆ ವಿನಂತಿ ಹೇಳ್ತಿರ್ತಕ್ಕಂಥ ಮಾತು ಸರಿ ಅಂತ ಕೂಡ ಅನಿಸುತ್ತೆ. ಹಾಗಿದ್ರೆ ಏನು ಮಾಡ್ತಾರೆ ಇಲ್ಲಿ ಶಿವರಾಮೇಗೌಡರು? ಭದ್ರನ್ ಜೊತೆ ವಿನಂತಿ ಮದುವೆ ಫಿಕ್ಸ್ ಮಾಡೋ ಚಾನ್ಸಸ್ ಅಂತೂ ಹೈ ಚಾನ್ಸಸ್ ಇದೆ. ಹಾಗಿದ್ರೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದು.